Getting great response actually. ಎಲ್ಲ ಖುಷಿ ಪಡ್ತಾರೆ ಸಿನಿಮಾ ನೋಡಿ.
I don't know, ನೀವು ಹೇಳಬೇಕು, ನೋಡಿರೋರು ಹೇಳಬೇಕು.
ಅದೇ ಜನ ನೋಡಿದವರು ತುಂಬ ರೆಸ್ಪಾನ್ಸ್, ಒಳ್ಳೆ ರೆಸ್ಪಾನ್ಸ್ ಕೊಡ್ತಿದ್ದಾರೆ, ಖುಷಿ ಪಡ್ತಿದ್ದಾರೆ, ಒಂದು ಅದ್ಭುತ ಕಥೆನ ಹೇಳಿದ್ದಾರೆ ಅಂತ ಹೇಳ್ತಿದ್ದಾರೆ.
ಹೌದಾ? ಎಲ್ರಿಗೂ ನನ್ನ ಧನ್ಯವಾದಗಳು. ಯಾಕೆಂದರೆ ಬೇರೆ ಥರ ಮಾಡಿದ್ದೀವಿ, ಬಹುಶಃ ಸಿದ್ಧತೆ ಬೇಕಾಗುತ್ತೆ ಈ ಸಿನಿಮಾ ನೋಡೋದಕ್ಕೆ. ಇದೊಂದು ಯಶಸ್ವಿ ಆದರೆ ಇದೇ ರೀತಿ ಬೇರೆ ಬೇರೆ ಥರ ಸಬ್ಜೆಕ್ಟ್ಗಳು ತಗೊಂಡು ಸಿನಿಮಾ ಮಾಧ್ಯಮ ಬಳಸಿ ಸಿನಿಮಾ ಮಾಡಬೇಕು ಅಂತಿದ್ದೀವಿ.
ನಿಮ್ಮ ನಟನೆಗೆ ಒಳ್ಳೆ ಅಭಿಪ್ರಾಯ ಬರ್ತಾ ಇದೆ sir.
Thank you and thankful to all the viewers. ಎಲ್ರಿಗೂ ನನ್ನ ಧನ್ಯವಾದ. ನಂದು
Thank you so much sir. Thank you sir.
Great acting of Agni Sridhar. Heroine ಪಾತ್ರದಲ್ಲಿರ್ತಕ್ಕಂಥ ಆಕೆ ಹೀರೋಯಿನ್ ಹೀರೋ ಆಗಿದ್ದಾಳೆ. ಸ್ಮಿತಾ ಪಾಟೀಲ್ ಅವರ ಆ್ಯಕ್ಟಿಂಗಿಂತ ಚೆನ್ನಾಗಿ ಫೂಲನ್ ದೇವಿ ಪಾತ್ರ ಮಾಡ್ದಂಗಿದೆ. Agni Sridhar great.
Good direction.
Okay
Good direction.
Very good direction.
It is nice lightings and good direction. She is acting very well, very well.
sir, ಜನ ಈಗ ಹೇಗೆ ಅಂತಂದ್ರೆ ಪ್ರತಿಯೊಂದನ್ನು ಕೂಡ ಅಬ್ಸರ್ವ್ ಮಾಡ್ತಾರೆ, ಪ್ರತಿಯೊಂದು ಕೂಡ ಮಾತಾಡ್ತಾರೆ.
ಬುದ್ಧಿವಂತರಾಗಿದ್ದಾರೆ ಜನ, ತುಂಬ ಬುದ್ಧಿವಂತರಾಗ್ತಾ ಇದ್ದಾರೆ. ಒಂದು 10 ವರ್ಷ 20 ವರ್ಷದ ಹಿಂದೆ ಇದ್ದಾಗಿಲ್ಲ. ಒಬ್ಬ 5ನೇ ಕ್ಲಾಸ್ ಓದಿರೋ ಹುಡುಗ ಕೂಡ ಆ ಕಾಲದಲ್ಲಿ ನಾವು ಗ್ರ್ಯಾಜುಯೇಷನ್ ಮಾಡಿದಾಗ ಎಷ್ಟು ಬೆಳೆಸ್ಕೊಳ್ತಿದ್ವೋ ಬುದ್ಧಿಮತ್ತೆ, ಆ ಬುದ್ಧಿವಂತರಾಗಿದ್ದಾರೆ.
ಓಕೆ, ಆ್ಯಂಡ್ ಸಿನಿಮಾದ ಪ್ರತಿ ಸೀನ್ ಕೂಡ ಏನು ಜನರ ಮನಸ್ಸರ್ತಾ ಇದೆ ಆ್ಯಕ್ಚುಲಿ. ಮತ್ತೆ ಕತೆ ಇರಬಹುದು, ಅದೆಲ್ಲದೂ ಕೂಡ ಅಪ್ಪ ಈಗಲೂ ನಡೀತಾ ಇದೆಯಾ, ಈಗಿದೆಯಾ ಅನ್ನೋ ಮಟ್ಟಿಗೆ ಮಾತಾಡ್ತಾ ಬರ್ತಾರೆ.
ತಟ್ತಾ ಇದ್ವಿ. ಬಟ್ ಒಂದಂತೂ ಹೇಳ್ತೀನಿ, ಈ ಕ್ಷಣದಲ್ಲೂ ನಡೀತಾ ಇದೆ. ನಮ್ಮ ಫಿಲಮ್ ಶುರು ಬಂದ ಮೇಲೂ ಕೂಡ ಇದು ನಿಲ್ಲಲ್ಲ, ನಡೀತಾ ಇರುತ್ತೆ. ಇದ್ರ ಬಗ್ಗೆ ಅರಿವು ಬರಲಿ ಅಂತ ನಾನು ಬಯಸ್ತೀನಿ.
ಪ್ರತಿ ಫ್ರೇಮನ್ನು ಕ್ರಿಯೇಟಿವ್ ಆಗಿದೆ, ಅದನ್ನು ನಾವು ಇಲ್ಲಿ ನೋಡಬೇಕಾಗಿರೋದು.
Okay,
ಬಟ್ ಆ್ಯಕ್ಟಿಂಗ್ ಅಂತೂ ಹುಡುಗಿದು ಆ್ಯಕ್ಟಿಂಗು ನಾವು ತುಂಬ ಪ್ರಬುದ್ಧ ನಟನೆ ಮಾಡಿರೋ ಥರ ಮಾಡಿದ್ದಾರೆ ನನಗೆ.
ಪ್ರಬುದ್ಧತೆಯಿಂದ ನಟಿಸಿದಾಳೆ, ತುಂಬ ಪ್ರಬುದ್ಧತೆ.
ತುಂಬ ಪ್ರಬುದ್ಧತೆ.
thank you so much sir. Thank
Thank you.
getting great response actually. ಎಲ್ಲ ಖುಷಿ ಪಡ್ತಾರೆ cinema ನೋಡಿ.
I don't know, ನೀವು ಹೇಳಬೇಕು, ನೋಡಿರೋರು ಹೇಳಬೇಕು.
ಅದೇ ಜನ ನೋಡಿದವರು ತುಂಬ ರೆಸ್ಪಾನ್ಸ್, ಒಳ್ಳೆ ರೆಸ್ಪಾನ್ಸ್ ಕೊಡ್ತಿದ್ದಾರೆ, ಖುಷಿ ಪಡ್ತಿದ್ದಾರೆ, ಒಂದು ಅದ್ಭುತ ಕಥೆನ ಹೇಳಿದ್ದಾರೆ ಅಂತ ಹೇಳ್ತಿದ್ದಾರೆ.
ಹೌದಾ? ಎಲ್ರಿಗೂ ನನ್ನ ಧನ್ಯವಾದಗಳು. ಯಾಕೆಂದರೆ ಬೇರೆ ಥರ ಮಾಡಿದ್ದೀವಿ, ಬಹುಶಃ ಸಿದ್ಧತೆ ಬೇಕಾಗುತ್ತೆ ಈ ಸಿನಿಮಾ ನೋಡೋದಕ್ಕೆ. ಇದೊಂದು ಯಶಸ್ವಿ ಆದರೆ ಇದೇ ರೀತಿ ಬೇರೆ ಬೇರೆ ಥರ ಸಬ್ಜೆಕ್ಟ್ಗಳು ತಗೊಂಡು ಸಿನಿಮಾ ಮಾಧ್ಯಮ ಬಳಸಿ ಸಿನಿಮಾ ಮಾಡಬೇಕು ಅಂತಿದ್ದೀವಿ.
ನಿಮ್ಮ ನಟನೆಗೆ ಒಳ್ಳೆ ಅಭಿಪ್ರಾಯ ಬರ್ತಾ ಇದೆ sir.
Thank you and thankful to all the viewers. ಎಲ್ರಿಗೂ ನನ್ನ ಧನ್ಯವಾದ. ನಂದು
Thank you so much sir. Thank you sir.
Great acting of Agni Sridhar. Heroine ಪಾತ್ರದಲ್ಲಿರ್ತಕ್ಕಂಥ ಆಕೆ ಹೀರೋಯಿನ್ ಹೀರೋ ಆಗಿದ್ದಾಳೆ. ಸ್ಮಿತಾ ಪಾಟೀಲ್ ಅವರ ಆ್ಯಕ್ಟಿಂಗಿಂತ ಚೆನ್ನಾಗಿ ಫೂಲನ್ ದೇವಿ ಪಾತ್ರ ಮಾಡ್ದಂಗಿದೆ. Agni Sridhar great.
Good direction.
Okay
Good direction.
Very good direction.
It is nice lightings and good direction. She is acting very well, very well.
sir, ಜನ ಈಗ ಹೇಗೆ ಅಂತಂದ್ರೆ ಪ್ರತಿಯೊಂದನ್ನು ಕೂಡ.
ಅಬ್ಸರ್ವ್ ಮಾಡ್ತಾರೆ, ಪ್ರತಿಯೊಂದು ಕೂಡ ಮಾತಾಡ್ತಾರೆ.
ಬುದ್ಧಿವಂತರಾಗಿದ್ದಾರೆ ಜನ, ತುಂಬ ಬುದ್ಧಿವಂತರಾಗ್ತಾ ಇದ್ದಾರೆ. ಒಂದು 10 ವರ್ಷ 20 ವರ್ಷದ ಹಿಂದೆ ಇದ್ದಾಗಿಲ್ಲ. ಒಬ್ಬ 5ನೇ ಕ್ಲಾಸ್ ಓದಿರೋ ಹುಡುಗ ಕೂಡ ಆ ಕಾಲದಲ್ಲಿ ನಾವು ಗ್ರ್ಯಾಜುಯೇಷನ್ ಮಾಡಿದಾಗ ಎಷ್ಟು ಬೆಳೆಸ್ಕೊಳ್ತಿದ್ವೋ ಬುದ್ಧಿಮತ್ತೆ, ಆ ಬುದ್ಧಿವಂತರಾಗಿದ್ದಾರೆ.
ಓಕೆ, ಆ್ಯಂಡ್ ಸಿನಿಮಾದ ಪ್ರತಿ ಸೀನ್ ಕೂಡ ಏನು ಜನರ ಮನಸ್ಸು ಆ್ಯಕ್ಚುಲಿ. ಮತ್ತೆ ಕತೆ ಇರಬಹುದು, ಅದೆಲ್ಲದೂ ಕೂಡ ಅಪ್ಪ ಈಗಲೂ ನಡೀತಾ ಇದೆಯಾ, ಈಗಿದೆಯಾ ಅನ್ನೋ ಮಟ್ಟಿಗೆ ಮಾತಾಡ್ತಾ ಬರ್ತಾರೆ.
ನಡ್ತಾ ಇದೆ. ಬಟ್ ಒಂದಂತೂ ಹೇಳ್ತೀನಿ, ಈ ಕ್ಷಣದಲ್ಲೂ ನಡೀತಾ ಇದೆ. ನಮ್ಮ ಫಿಲಮ್ ಶುರು ಬಂದ ಮೇಲೂ ಕೂಡ ಇದು ನಿಲ್ಲಲ್ಲ, ನಡೀತಾ ಇರುತ್ತೆ. ಇದ್ರ ಬಗ್ಗೆ ಅರಿವು ಬರಲಿ ಅಂತ ನಾನು ಬಯಸ್ತೀನಿ.
ಪ್ರತಿ ಫ್ರೇಮನ್ನು ಕ್ರಿಯೇಟಿವ್ ಆಗಿದೆ, ಅದನ್ನು ನಾವು ಇಲ್ಲಿ ನೋಡಬೇಕಾಗಿರೋದು.
Okay,
ಬಟ್ ಆ್ಯಕ್ಟಿಂಗ್ ಅಂತೂ ಹುಡುಗಿದು ಆ್ಯಕ್ಟಿಂಗು ನಾವು ತುಂಬ ಪ್ರಬುದ್ಧ ನಟನೆ ಮಾಡಿರೋ ಥರ ಮಾಡಿದ್ದಾರೆ.
ಪ್ರಬುದ್ಧವಾಗಿ ಪ್ರಬುದ್ಧತೆಯಿಂದ ನಟಿಸಿದಾಳೆ, ತುಂಬ ಪ್ರಬುದ್ಧತೆ.
ತುಂಬ ಪ್ರಬುದ್ಧತೆ.
thank you so much sir.
Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.